ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಟಿಂಗ್ಸು ಸ್ಟಿಚಿಂಗ್ಸು ಏನು ವಿಡಿಯೋ ಮಾಡ್ತಿಲ್ಲ, ಯಾಕಂದರೆ ನಾನು ನಿನ್ನೆ ಸ್ಟಿಚ್ ಮಾಡಿದ್ದು ಎಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದೆ. ಬೆಳಿಗ್ಗೆಯಿಂದ ನನಗೆ ಮಿಷಿನ್ ಕಡೆ ಬರೋಕ್ಕೆ ಆಗಿರಲಿಲ್ಲ. ಮನೆ ಕೆಲಸ ಮತ್ತು ಮಗುಗೆ ನೋಡ್ಕೊಳ್ಳೋದು ಎಲ್ಲ ಇತ್ತು. ಸ್ಟಿಚ್ ಮಿಷಿನ್ ಹತ್ರ ಬರೋಕ್ಕೆ ಆಗಲಿಲ್ಲ ನೋಡಿ. ಎಲ್ಲ ನೆನ್ನೆ ಸ್ಟಿಚ್ ಮಾಡಿಬಿಟ್ಟು ಹಂಗೆ ಹಂಗೆ ಇಟ್ಟು ಹೋಗಿದ್ದೆ. ಮತ್ತು ಇದು ಸೀರೆಗಳಿಗೆ ಫಾಲ್ ಹಾಕಿ ಬ್ಲೌಸ್ ಎಲ್ಲ ರೆಡಿ ಮಾಡಿ ನೋಡಿ. ಈ ಸೀರೆಗೆ ಫಾಲು ಕುಚ್ಚು ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತೆ ಈ ಸೀರೆಗೂ ಅಷ್ಟೇನೆ, ಎರಡು ಸೀರೆ ಇದೆ, ಇದಕ್ಕೂ ಫಾಲು ಜಿಗ್ಜಾಗು ಕುಚ್ಚೆಲ್ಲ ರೆಡಿ ಆಗಿದೆ. ಇದು ಅಷ್ಟೇನೆ, ಇದು ಎರಡು ಸೀರೆ ಫಾಲು ಕುಚ್ಚಾಗಿದೆ. ಮತ್ತೆ ಇದು ಮೂರು ಸೀರೆ, ಮೂರು ಬ್ಲೌಸು ಮತ್ತೆ ಫಾಲು ಎಲ್ಲ ರೆಡಿ ಆಗಿದೆ. ಇದನ್ನೆಲ್ಲ ನೆನ್ನೆ ಎಲ್ಲ ರೆಡಿ ಮಾಡಿ ಈಗೆಲ್ಲ ಪ್ಯಾಕ್ ಮಾಡಿ ನೋಡಿ, ಇನ್ನ ಬಂದು ಇಸ್ಕೊಂಡು ಹೋಗಿಲ್ಲ, ಈಗೆಲ್ಲ ರೆಡಿ ಮಾಡ್ತಿದ್ದೀನಿ ನೋಡಿ. ಒಂದು ಎರಡು ಮೂರು ನಾಲ್ಕು, ಒಂದೊಂದಲ್ಲಿ ಎರಡೆರಡು ಮೂರು ಮೂರು ನಾಲ್ಕು ಸೀರೆಗಳಿದೆ. ಇದೆಲ್ಲ ಗೌನಿಗೆ ತಂದಿದ್ದೆ, ಇದೆಲ್ಲ ಎತ್ತಿಡ್ಬೇಕು. ಇದೆಲ್ಲ ಲೈನಿಂಗ್, ಇದು ಗೌನಿಗೆ ಪಾಲಿಸ್ಟರ್ ಬಟ್ಟೆ ತರಿಸಿದ್ದೀನಿ, ಕಟ್ ಮಾಡಬೇಕು ನೋಡಿ. ಇದಕ್ಕೆ ತಂದಿದ್ದೀನಿ, ಇದು ಗೌನಿಗೆ ಕೊಟ್ಟಿದ್ದಾರೆ, ಇನ್ನೂ ಸ್ಟಿಚ್ ಮಾಡಿಲ್ಲ. ಕಟಿಂಗ್ಸು ಸ್ಟಿಚಿಂಗ್ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡ್ತೀನಿ. ಇದೆಲ್ಲ ನೆನ್ನೆ ಕೆಲಸ ಮತ್ತೆ ಎಲ್ಲ ಆಗಾಗೆ ಬಿಟ್ಟು ಹೋಗಿದ್ದೆ. ನಾನು ಬೆಳಿಗ್ಗೆಯಿಂದ ಮಿಷಿನ್ ಕಡೆ ಬರೋಕ್ಕೆ ಆಗಲಿಲ್ಲ. ನಿನ್ನೆ ಇದು ಅರ್ಧ ಬರ್ಧ ಸ್ಟಿಚ್ ಮಾಡಿ ಹಂಗೆ ಹೋಗಿದ್ದೆ ನೋಡಿ. ಇದು ನನ್ನ ಸಿಕ್ಸಾಕ್ ಮಿಷಿನ್ನು, ವರ್ಕ್ ಓರ್ಲಾಕ್ ಮಿಷಿನ್ನು. ನಿನ್ನೆ ಸ್ಟಿಚ್ ಮಾಡ್ತಾ ಮಾಡ್ತಾ ಹಾಗೆ ಬಿಟ್ಟೋದ್ನೆಲ್ಲ. ಸ್ಲೀವ್ ಒಂದು ಜಾಯಿಂಟ್ ಮಾಡಬೇಕಾಗಿತ್ತು, ಬ್ಯಾಕು ಫ್ರಂಟು ಎಲ್ಲ ಆಗಿದೆ, ಸ್ಲೀವ್ ಒಂದು ಜಾಯಿಂಟ್ ಮಾಡಬೇಕಿತ್ತು. ಈಗ ಆದರೆ ಮಾಡ್ತೀನಿ. ಈಗ ಹೆಂಗಿದೆ ನನ್ನ ಮಿಷನ್ ರೂಮ್ ಅನ್ನೋದು ಎಲ್ಲ ಹಂಗಂಗೆ ಹಂಗಂಗೆ ಬಿಟ್ಟು ಹೋಗಿದ್ದೀನಿ. ಈಗ ಬಂದು ಎಲ್ಲರೂ ಮನೆಗೆ ಬಂದ್ರಲ್ಲ, ಈಗ ಅವರಿಗೆ ಮನೆ ಹತ್ರ ಬಿಟ್ಟು ಈಗ ನನ್ನ ಮೇಲ್ಗಡೆ ಶಾಪ್ ಪುಟ್ಟ ಶಾಪ್ ಥರ ನಾನು ಮಾಡ್ಕೊಂಡಿದ್ದೀನಲ್ಲ, ಅಲ್ಲೆಲ್ಲ ಈಗೆಲ್ಲ ಎತ್ತಿಡೋಣ ಅಂತ ಬಂದಿದ್ದೀನಿ. ಈಗೆಲ್ಲ ನೀಟ್ ಮಾಡಿ ಕಸ ಗುಡಿಸೆಲ್ಲ ಹೋದ್ರೆ ನಾಳೆ ಬೆಳಿಗ್ಗೆಗೆ ಬಂದು ನಾನು ಸ್ಟಿಚ್ ಮಾಡೋಕ್ಕೆ ಸರಿ ಹೋಗುತ್ತೆ. ಶನಿವಾರ ಭಾನುವಾರ ನಮ್ಮ ರಜಾ ಇರುತ್ತೆ, ಅವರು ಮನೆ ಕೆಲಸ ಎಲ್ಲ ನೋಡ್ಕೊಳ್ತಾರೆ, ನಾನು ಬಂದು ಸ್ಟಿಚ್ ಮಾಡ್ಕೋಬೋದು. ಹಂಗಾಗಿ ಎಲ್ಲ ಈಗ ಹಿಂಗೆಲ್ಲ ಇದೆ ನೋಡಿ. ಎಲ್ಲ ನಾನು ಹೆಂಗೆ ರೆಡಿ ಮಾಡ್ತೀನಿ ನೋಡಿ. ಎಲ್ಲ ಆಗಾಗ್ಗೆ ಆಗಾಗ್ಗೆ ಬಿಟ್ಟು ಹಿಂಗೆಲ್ಲ ಇದೆ. ಈಗೆಲ್ಲ ಒಂದ್ ಕಡೆಯಿಂದ ಕ್ಲೀನ್ ಮಾಡಿ ಈ ಬ್ಲೌಸ್ ಸ್ವಲ್ಪ ಫಿನಿಶಿಂಗ್ ಮಾಡಿಬಿಟ್ಟು ಬನ್ನಿ, ನಾನು ಯಾವ ರೀತಿ ಈ ಜೋಡಿಸ್ಕೊಳ್ತೀನಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ರೀತಿ ನಾನು ಜೋಡಿಸ್ಕೊಳ್ತೀನಿ, ಹೇಗೆ ಮಾಡ್ಕೊಳ್ತೀನಿ ಎಲ್ಲ ಹಂಗಂಗೆ ಬಿಟ್ಟಿದ್ನಲ್ಲ, ಇದು ಅಷ್ಟೇ. ಈ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡಿದ್ದಿದ್ದು. ಹಾಗೆ ಸ್ಟಿಚ್ ಮಾಡಿ ಹಂಗೆ ಬಿಟ್ಟೋದ್ನೆಲ್ಲ, ಏನೂ ಮಡ್ಚಿಟ್ಟಿರ್ಲಿಲ್ಲ. ಟೈಮೇ ಸಾಕಾಗಲ್ಲ, ಇರೋ ಟೈಮಲ್ಲೇ ಮಾಡೋ ಕೆಲಸ ಮಾಡಲೇಬೇಕಲ್ಲ. ಹಾಗಾಗಿ ಇವಾಗೆಲ್ಲ ಇದನ್ನೆಲ್ಲ ನೀಟಾಗಿ ಎತ್ತಿಟ್ಟು ನಾನು ಯಾವ ರೀತಿ ಎಲ್ಲ ಕ್ಲೀನಾಗಿ ಕ್ಲೀನ್ ಇಟ್ಟಿರ್ತೀನಿ ಅನ್ನೋದನ್ನ ನೋಡಿರಿ ಬನ್ನಿ. ಎಲ್ಲ ಈಗ ಈ ರೀತಿ ಎಲ್ಲ ಕ್ಲೀನಾಗಿ ಮಾಡಿದೆ. ತುಂಬ ಗಲೀಜಾಗಿತ್ತು. ಸ್ಟಿಚ್ ಸ್ಟಿಚ್ ಮಾಡ್ತಾ ಮಾಡ್ತಾ ಹಾಗೆ ಎದ್ದೋಗಿದೆ. ಸ್ಟಿಚ್ ಮಾಡಬೇಕಾಗಿರೋಂಥದ್ದು ಎಲ್ಲ ನೀಟಾಗಿಟ್ಟು ಇದೆಲ್ಲ ರೆಡಿಯಾಗಿದೆ. ಬಂದು ಇಸ್ಕೊಂಡು ಹೋಗ್ಬೇಕು ಅವರು. ಎಲ್ಲ ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಮತ್ತು ಎಲ್ಲ ಒರೆಸಿ ಈ ರೀತಿ ಕೆಳಗಡೆ ಎಲ್ಲ ಸ್ಟಿಚ್ ಮಾಡಬೇಕಾಗಿರೋಂಥದ್ದೆಲ್ಲ ನೀಟಾಗಿ ಜೋಡಿಸಿ, ಕಟ್ಟಿಂಗ್ಸ್ ಮಾಡಬೇಕಾಗಿರೋದಂತೆಲ್ಲ ತೆಗೆದಿಟ್ಟು, ನಾಳೆ ಸ್ಟಿಚ್ ಮಾಡಬೇಕಾಗಿರೋಂಥದ್ದು ಇಲ್ಲಿ ಮಿಷಿನ್ ಮೇಲಿಟ್ಟು ಬಂದು ಈ ಸಪ್ರೇಟ್ ಯಾಕೆ ಇದ್ರ ಬಾಬಿನೆಲ್ಲ ಇದರಲ್ಲೇ ಇರುತ್ತೆ. ಇದ್ರದ್ದು ಬೇರೆ ಬಾಬಿನ್ ಇರುತ್ತೆ, ಇದರದ್ದೇ ಬೇರೆ ಬಾಬಿನ್ ಇರುತ್ತೆ, ಇದರದ್ದೇ ಬೇರೆ ಇರುತ್ತೆ. ಹಂಗಾಗಿ ಅದರದ್ದೆಲ್ಲ ಬೇರೆ ಬೇರೆ ಇಟ್ಕೊಂಡ್ಬಿಡ್ತೀನಿ ಬಾಬಿನ್ಗಳು. ನೋಡಿ, ಈಗ ನನ್ನ ಮಿಷನ್ ರೂಮ್ ಎಷ್ಟು ನೀಟಾಗಿದೆ ಅಂತ. ಇನ್ನು ವರ್ಕ್ ಮಾಡಬೇಕಾಗಿರೋದು, ಸ್ಟಿಚ್ ಮಾಡಬೇಕಾಗಿರೋದು ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಇದನ್ನೆಲ್ಲ ನೀಟಾಗಿ ಜೋಡಿಸಿ ಎಲ್ಲ ಮಾಡಿದ್ದೀನಿ. ಈಗ ನಾಳೆ ಬಂದು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಮಿಷಿನ್ ಎಲ್ಲ ಒರೆಸಿ ನೀಟಾಗಿ ಬಟ್ಟೆ ಮುಚ್ಚಿದ್ದೀನಿ ಇದ್ರ ಮೇಲೆ. ಮಿಷಿನ್ ನನ್ನ ಫೇವ್ರೆಟ್ ಮಿಷಿನ್ ಅಂತಲೇ ಹೇಳ್ಬೋದು ಇದಕ್ಕೆ.
ಇದು ರಾಲ್ಸನ್ ಮಿಷನ್ ಇದು.